Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಇಂಜಿನಿಯರ್ ಆಗಿದ್ದುಕೊಂಡು ಪ್ರೊಫೆಸರ್ ಆಗಿ, ಉಪನ್ಯಾಸಕರಾಗಿ, ಜೊತೆಗೆ ಹವ್ಯಾಸಿ ರಂಗ ಚಟುವಟಿಕೆಗಳಲ್ಲೂ ಕೂಡ ತೊಡಗಿಕೊಂಡಂಥವರು, ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡವರು, ಸಮಾಜಮುಖಿಯಾದ ಕಾರ್ಯವನ್ನು ಮಾಡಿದಂಥವ್ರು, ಎಲ್ಲ ವ್ಯಕ್ತಿತ್ವವನ್ನು ತಮ್ಮ ವೃತ್ತಿಯಲ್ಲಿ ಮೈಗೂಡಿಸಿಕೊಂಡಂಥ ವಾಸುದೇವ ಪರ್ವತಿ ಸರ್ ಅವರನ್ನ ನಿಮ್ಮೆಲ್ಲರ ಪರವಾಗಿ ಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ಜೊತೆಗಿರುವಂಥವರು ಬಹುಶಃ ಧಾರವಾಡದಲ್ಲಿ ಎಲ್ಲರಿಗೂ ಚಿರಪರಿಚಿತರು. ಮಾರ್ಚ್ ಆರರಂದು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಮಹಾರಾಷ್ಟ್ರದಲ್ಲಿ ಅವರ ಜನನ. ಹಾಗೆ ಪ್ರಾಥಮಿಕ ಶಿಕ್ಷಣ ಇರ್ಬೋದು, ಪ್ರೌಢ ಶಿಕ್ಷಣ ಇರ್ಬೋದು, ಅಲ್ಲಿ ಮುಗಿಸ್ಕೊಂಡು ಬಂದು ಧಾರವಾಡದಲ್ಲಿ ನೆಲೆಸಿದಂಥವರು. ಸರ್ಕಾರಿ ಹಿರಿಯ ಸರ್ಕಾರದ ಹಿರಿಯ ಅಧಿಕಾರಿಗಳಾದಂಥ ಕೃಷ್ಣ ಪರ್ವತಿಯವರು ಮತ್ತು ಕನ್ನಡದಲ್ಲಿ ಪ್ರಾಧ್ಯಾಪಕರಾಗಿ ಉತ್ತಮ ಸೇವೆಯನ್ನು ಸಲ್ಲಿಸಿದಂಥವರು. ಜೊತೆಗೆ ಕನ್ನಡದಲ್ಲಿ ಡಾಕ್ಟರ್ ದರಾ ಬೇಂದ್ರೆ ಅವರ ಮೇಲೆ ಮೊದಲ ಪಿ ಎಚ್ ಡಿಯನ್ನು ಮಾಡಿದಂಥವರು, ಅವರ ತಾಯಿಯಂಥವರು ರುಕ್ಮಿಣಿ ಡಾಕ್ಟರ್ ರುಕ್ಮಿಣಿ ಪರ್ವತಿಯವರ ದಂಪತಿಗಳ ಮಗನಾಗಿ ಜನಿಸಿದಂಥ ವಾಸುದೇವ ಪರ್ವತಿಯವರು ಮಹಾರಾಷ್ಟ್ರದ ವಿವಿಧ ಸ್ಥಳಗಳಲ್ಲಿ ಉನ್ನತ ಶೈಕ್ಷಣಿಕವನ್ನ ಪಡೆದುಕೊಂಡು ನಂತರ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಧಾರವಾಡದ ಎಸ್ ಡಿ ಎಂ ಇಂಜಿನಿಯರ್ ಕಾಲೇಜಿನಲ್ಲಿ ಎಲೆಕ್ಟ್ರಾನಿಕ್ ಮತ್ತು ಸಂವಹನದಲ್ಲಿ ಪದವಿಯನ್ನು ಪಡೆದುಕೊಳ್ತಾರೆ. ಹಾಗೆಯೇ ಅದಾದ ನಂತರ ಹತ್ತೊಂಬತ್ತು ತೊಂಬತ್ತೆಂಟರಲ್ಲಿ ಸೂರತ್ಕಲ್ನಲ್ಲಿ ಎನ್ ಐ ಟಿ ಕೆ ಪದವಿಯನ್ನು ಪಡ್ಕೋತಾರೆ. ನಂತರ ಎರಡ್ ಸಾವಿರದ ಆರರಲ್ಲಿ ಎನ್ ಐ ಮೈಸೂರಿನ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡು ಕಂಪ್ಯೂಟರ್ ಉದ್ಯಮದಲ್ಲಿ ಮೂರು ವರ್ಷಗಳ ಸೇವೆಯನ್ನು ಕೂಡ ಸಲ್ಲಿಸಿ ನಂತರ ಪ್ರೊಫೆಸರ್ ಆಗಿ ಆಗಸ್ಟ್ ಹದಿನೆಂಟು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಎಸ್ ಡಿ ಎಂ ಇಂಜಿನಿಯರ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಪ್ರಾರಂಭಿಸ್ತಾರೆ. ನಂತರ ಎಸ್ ಡಿ ಎಂ ಇಂಜಿನಿಯರ್ ಕಾಲೇಜಿನಲ್ಲಿ ಹಲವಾರು ಹುದ್ದೆಗಳನ್ನ ಅಲಂಕರಿಸ್ಕೊಳ್ತಾರೆ. ಸಹಾಯಕ ಪ್ರಾಧ್ಯಾಪಕರಾಗ್ತಾರೆ, ಅಸೋಸಿಯೇಟ್ ಪ್ರೊಫೆಸರ್ ಆಗ್ತಾರೆ. ಅಲ್ಲದೇ ಅಲ್ಲಿ ಕೊಟ್ಟಂತ ಜವಾಬ್ದಾರಿಯನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿ ಇಡೀ ವಿದ್ಯಾರ್ಥಿಗಳ ಮನಸ್ಸನ್ನ ಗೆದ್ದಂತ ಅವರು ವಾಸುದೇವ್ ಪರ್ವತಿ ಸರ್ ಅವರು. ಈ ಇಂಥ ಹಿರಿಯರು ನಮ್ಮ ಜೊತೆಗಿರುವುದೇ ಒಂದು ಸೌಭಾಗ್ಯ. ಮತ್ತೆ ಇವರು ಈ ಶೈಕ್ಷಣಿಕ ಅನುಭವದ ಜೊತೆಗೆ ಇನ್ನೊಂದು ವಿಶೇಷತೆ ಏನಂದ್ರೆ ಸಾಮಾಜಿಕ ರಂಗದಲ್ಲೂ ಕೂಡ ವಿಶೇಷ ಸಾಧನೆಯನ್ನ ಮಾಡಿದ್ದಾರೆ. ಅದಕ್ಕೆ ಉದಾಹರಣೆಗೆ ಕೊಡ್ಬೇಕಂದ್ರೆ ನಾವು ಅವರು ಪ್ರಮುಖವಾಗಿ ರೋಟರಿ ಕ್ಲಬ್ ಇಂದ, ವಿಶೇಷವಾಗಿ ರೋಟರಿ ಕ್ಲಬ್ ಇಂದ ಸಾಕಷ್ಟು ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮತ್ತೆ ನಿವೃತ್ತಿ, ಈಗೇನು ನಿವೃತ್ತಿ ಆದ್ರಿಂದ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ರೋಟರಿ ಕ್ಲಬ್ ಆಫ್ ಧಾರವಾಡ ಸೆಂಟ್ರಲ್ನ ಕಾರ್ಯದರ್ಶಿಗಳು ಕೂಡ ಆಗಿ ಆಯ್ಕೆಯಾಗಿದ್ದಾರೆ. ಆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಸಹಾಯಕ ಆಗಿದೆ ಅನ್ನುವಂಥದ್ದು. ಇದರ ಜೊತೆಗೆ ಮಹಿಳೆಯರು ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ಯಶೋಧ ವೆಲ್ಫೇರ್ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಕೂಡ ಹಲವಾರು ರೀತಿಯ ಸಾಮಾಜಿಕ ಸೇವೆಗಳನ್ನ ಮಾಡಿದ್ದಾರೆ. ಇಂಜಿನಿಯರ್ ವಿಭಾಗದವರು ರಂಗಭೂಮಿಯಲ್ಲಿ ವಿಶೇಷವಾಗಿ ಅಭಿನಯ ಭಾರತೀಯ ಇದರೊಳಗ ಸದಸ್ಯರಾಗಿ ಅಲ್ಲಿ ಹಲವಾರು ರೀತಿಯ ಮಾರ್ಗದರ್ಶನಗಳನ್ನ ಮಾಡಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹೀಗೆ ಆ, ಆ, ಪರ್ವತಿ ಸರ್ ಬಗ್ಗೆ ಸಾಕಷ್ಟು ಹೇಳಬಹುದು, ಇನ್ನೂ ಸಾಕಷ್ಟು ಅವ್ರ ಬಯೋಡೇಟಾ ಇದೆ. ಆದ್ರೆ ಪ್ರಮುಖವಾದಂತ ವಿಚಾರಗಳನ್ನು ಶೈಕ್ಷಣಿಕ
ಇನ್ನು ಮೂರು ಸಾರಿ ನಾವು water man of India Rajendra Singh ಅವ್ರನ್ನ ಕರೆಸಿದ್ವಿ ಧಾರವಾಡಕ್ಕೆ. ಒಂದು ನಮ್ಮ ಇಕೋ ವಿಲೇಜ್ ಭೇಟಿಗೆ ಬಂದಿದ್ರು. ಎರಡು ಸಲ ಶಾಲ್ಮಲಾ ರಿವರನ್ನ ನಾವು ಒಂದು ಐದು ವರ್ಷ ಇಕೋ ವಿಲೇಜ್ ಇಂದ ಅಡಾಪ್ಟ್ ಮಾಡ್ಕೊಂಡಿದ್ವಿ. ಅವಾಗ ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಅಲ್ಲಿ ನಾವು ಒಂದು ಲೇಡೀಸ್ ಟಾಯ್ಲೆಟು, ಜೆಂಟ್ಸ್ ಟಾಯ್ಲೆಟು ನಾವು ಕಟ್ಸುವಾಗ ಮತ್ತು ಅಲ್ಲಿ ಏನು ನಾವು ಬಂದಂತ ಅವರಿಗೆ ಕಂಟಿನ್ಯೂಸ್ ಆಗಿ ಆ ಸ್ವಚ್ಛತೆ ಬಗ್ಗೆ ನಾವು ಅಭಿಯಾನ ಮಾಡ್ತಾ ಇದ್ವಿ. ಎವ್ರಿ ಸ್ಯಾಟರ್ಡೆ ಸಂಡೇ ಅಭಿಯಾನ ಮಾಡ್ತಾ. ಅದಕ್ಕೂ ಕೂಡ ಆ ರಾಜೇಂದ್ರ ಸಿಂಗ್ ಅವರು ಬಂದಾಗ ವಿದ್ಯಾರ್ಥಿಗಳನ್ನೆಲ್ಲ ಅವರು ಮತ್ತು ಇವರು ಕೂಡ್ಕೊಂಡು ಅವಾಗ ಸುಮಾರು ಅರವತ್ತು ಹುಡುಗರ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದು ರಾಜೇಂದ್ರ ಸಿಂಗ್ ಅವರು ಅಲ್ಲಿ ಕಾರ್ಯಕ್ರಮ ಮಾಡುವಾಗ ವಿಶೇಷವಾಗಿ ಅವರಿಗೆ ರಾಜೇಂದ್ರ ಸಿಂಗ್ ಅವರಿಗೆ ಭೇಟಿಯಾಗಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಬೋಧನೆ ಮಾಡ್ರಿ, ನಮ್ಮ ವಿದ್ಯಾರ್ಥಿಗಳಿಗೆ ನೀರಂದ್ರೆ ಏನು, ಪರಿಸರ ಅಂದ್ರೆ ಏನು ಅಂತೇಳಿ ಸ್ಪೆಷಲ್ ಸೆಷನ್ಸ್ ಅನ್ನು ಅರೇಂಜ್ ಮಾಡಿದ್ರು ಅವರು. ಅಂದ್ರೆ ಒಬ್ಬ ರಾಜಸ್ಥಾನದಿಂದ ಒಬ್ಬ ಯಶಸ್ವಿ ಏನು ಇಂಟರ್ನ್ಯಾಷನಲ್ ಅವಾರ್ಡ್ ತಗೊಂಡಂತ ಒಬ್ಬ ವ್ಯಕ್ತಿ, ನೀರಿನ ಕಾಳಜಿ, ಯಾವ ರಾಜಸ್ಥಾನದೊಳಗ ನೀರೇ ಇಲ್ಲೋ ಅಲ್ಲಿ ನದಿಗಳು ಹರಿಯುವಂಗ ಮೂವತ್ತ ಮುನ್ನೂರ ಅರವತ್ತೈದು ದಿವಸ ನದಿ ಹರಿಯುವಂಗ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ಅವರು ಗೌರವಿಸಿದ್ರು. That is the greatest contribution from these both people.
ಮರ್ಯಾದೆ ಕೊಟ್ವಿ. ಎದುರಿಗಿದ್ದವ್ ಮರ್ಯಾದೆ ಕೊಡೋದು ಬಹಳ ಇಂಪಾರ್ಟೆಂಟ್. ಅದನ್ನೇನೋ ನಾವು ಕಲ್ತ್ವಿ, ಅಳವಡಿಸ್ಕೊಂಡು ಬಂದ್ವಿ. ಸೊ ಹಿಂಗಾಗಿ ನಮ್ದೆಲ್ಲ ಒಂದೇ ಥಾಟ್ ಪ್ರೊಸೆಸ್ ಇತ್ತು, ಪರ್ವತಿದಾತು ನಮ್ದಾತು. ಹಿಂಗಾಗಿ ಒಳ್ಳೆ ನಮ್ಗೆ ಯಾವಾಗ ಕಾಲೇಜ್ನಾಗ ನಮ್ಗೆ ಯಾವಾಗಲೂ ಎಸ್ ಡಿ ಎಂ ಕಾಲೇಜ್ನಾಗ ಒಂದು ಟೀಮ್ ಅಂತ ಇರ್ತಿತ್ತು. ಯಾವುದೇ ಒಂದು ಇವೆಂಟ್ ಮಾಡಲಿ ಏನೇ ಮಾಡಲಿ ಒಂದು ಟೀಮ್ ಇರ್ತಿತ್ತು. ಅದರಲ್ಲಿ ಗೋಪಿನಾಥ್ ಆಗಲಿ, ಪರ್ವತಿ, ಆಮೇಲೆ ಈಗ ನೆಟ್ಟಿಗೆ ಇವ್ರು ಬಂದ್ರೆ ಇವರೆಲ್ಲ ಒಂದು ಟೀಮ್ ಆಗಿ ಕಾಲೇಜಿನ ಒಳ್ಳೇದಕ್ಕಾಗಲಿ ಮಾಡ್ತಿದ್ವಿ. ಮತ್ತು ಅಷ್ಟೇ ಅಲ್ಲ, ಮಾಡೋದ್ರಲ್ಲಿ ನಾವು ಸಂತೋಷ ಪಡ್ತಿದ್ವಿ, ಎಂದೂ ಕೆ ಬೇಸರ ಪಟ್ಟು ಮಾಡಿಲ್ಲ. ಸೊ ಪರ್ವತಿನೂ ನಾವು ನೋಡಿದಾಗ ಪರ್ವತಿ ಯಾವುದೇ ಒಂದು ಫಂಕ್ಷನ್ ಮಾಡೋದು, ಆರ್ಗನೈಸ್ ಮಾಡೋದು, ಆ್ಯಂಕರಿಂಗ್ ಮಾಡೋದು ಇದೆಲ್ಲ ಆದ್ರೆ ಅದ್ರ ಹಿಂದ್ಗಡೆ ಮೊದ್ಲೇಕಿಂತ ಸ್ಟಾರ್ಟ್ ಮಾಡೋದು ಗೋಪಿನಾಥ್ ಮಾಡವ. ಸೊ ಹಿಂಗಾಗಿ ನಾವೆಲ್ಲರೂ ಕೂಡ ಸು ನಾವು ಸೀನಿಯರ್ ಜೂನಿಯರ್ ಅಂತ ಎಂದೂ ಮಾಡಲಿಲ್ಲ.
ಆ, ಹಿಂಗಾಗಿ ಎಲ್ಲರೂ ಒಳ್ಳೆಯ ರೀತಿಯಿಂದ ನಾವು ಆ, ನಮ್ಮ ಸರ್ವಿಸ್ ಕಳೆದು ಏನೂ ರಿಗ್ರೆಟ್ಸ್ ಇಲ್ಲದ ರಿಟೈರ್ ಆಗಿವಿ. I am same sure ಪರ್ವತಿಗೂ ಹಂಗ ಅದ. ಅದಕ್ಕೆ ನಾವು ಮಾಡಿದ ಕೆಲಸ ನಮ್ಗೆ ಒಳ್ಳೇದು ಅನ್ಸಿದ್ರೆ ನಮ್ಗೆ ಎಂದೂ ಬೇಸರ ಆಗೋದಿಲ್ಲ. ಜೀವನದಲ್ಲಿ ಒಳ್ಳೆಯ ನೆನಪುಗಳ ಬರ್ತಾವ ನಮ್ ಕೂಡ. ಎಷ್ಟು ನಾವು ಮಾಡಿರ್ಬೋದು, ಕೆಟ್ಟ ಕೆಟ್ಟಿರ್ಬೋದು, ಬಟ್ ನಾವು ಒಳ್ಳೆಯ ಇದನ್ನ ಮಾಡಿದ್ರೆ ಒಳ್ಳೆ ನೆನಪುಗಳ ಬರ್ತಾವು. ಹಿಂಗ ನಿಮ್ಮಂಥ ಒಳ್ಳೆಯ ಜನರ ಬರ್ತಾರ. ಇದನ್ನ ನಾನು ನೋಡ್ಕೊಂಡು ಬಂದೀನಿ. ಪರ್ವತಿ ಏನು ಹಂಗ ಇದನ್ನ ಅವರು ಫ್ಯಾಮಿಲಿ ಅಥವಾ ಎಲ್ಲರೂ ನಾವು ಒಟ್ ನೋಡಿದ್ದೇವೆ. ಅವ್ನು ನನಗೆ ಒಂದು ಶೂರ್ ಅದ, ಅವ್ನು ರಿಟೈರ್ ಆಗಿರ್ಬೋದು, ಬಟ್ ಹಿರೇಮಠರು ಹೇಳಿದಂಗೆ ಅವ ಒಂದು ಬಾಂಡೇಜ್ನಾಗಿಲ್ಲ, ಅವಂದ ಒಂದು ಕಾರ್ಯ ಚಟುವಟಿಕೆ ಡೆಫಿನೆಟ್ಲಿ ಮಾಡ್ತಾನ, ಸಮಾಜಕ್ಕೆ ಉಪಯೋಗ ಆಗುವಂಥ ಕೆಲಸಗಳನ್ನು ಮಾಡ್ತಾನ.
ಉದ್ಯಮದೊಳಗೆ ಹೇಳಿದ್ನಲ್ಲ, ಗತಕಾಲದ ವೈಭವ ಕೆಲವೊಂದು ನೆನ್ಸ್ಕೋತಿರ್ತಾನೆ. ಅದಕ್ಕೆ ನಿಮ್ಮ ಪತ್ರಿಕೋದ್ಯಮ ಮಿತ್ರರ ಸಪೋರ್ಟ್ ಇಲ್ಲಾಂದ್ರೆ ಸಾಧ್ಯ ಇರಲಿಲ್ಲ. ದೊಡ್ಡ ಧೈರ್ಯ ಮಾಡಿ ಇನ್ಸಿಗ್ನಿಯಾ ಶುರು ಮಾಡಿದೆ ಟ್ವೆಂಟಿ ಟ್ವೆಲ್ದೊಳಗೆ. ಇನ್ನೂ ನೆನಪದ, ಅಬ್ದುಲ್ ಕಲಾಂ ಅವ್ರನ್ನ ಕರೆಸಿದ್ದೆ. Just taken over as Dean Student Welfare, one of the most successful. ಆ ಕಾರಣ ಇಲ್ಲಿ ಸತೀಶ್ ಇದ್ದಾನೆ, ಕಲಾಂ ಅವ್ರು ಕರ್ಕೊಂಡು ಬರಲಿಕ್ಕೆ. ಅದೇ ಶಿಂದೆ ಅವ್ರು ಹೇಳಿದ್ರಲ್ಲ, it was like a team. ನಾವು ಅದ್ ಮಾಡೋದಕ್ಕೆ ನಮ್ಮ ಸ್ವಂತಕ್ಕಲ್ಲ, ಮಕ್ಕಳು ಸಲುವಾಗಿ ಮಾಡ್ತಿದ್ವಿ ಎಸ್ ಡಿ ಎಂ ಇಂಜಿನಿಯರಿಂಗ್ ಕಾಲೇಜೊಳಗೆ. ಶಿಂದೆ ಹೇಳಿದಂಗೆ ನಾವು ಶಾಣ ದಡ್ಡ ಇಲ್ಲ, ನನ್ನ ನನ್ನ ಪೆಟ್ ಸ್ಟೂಡೆಂಟ್ಸ್ ಎಲ್ಲ ದಡ್ರ ಇವತ್ತಿಗೆ ಹೇಳ್ತಾನೆ. ಹಾ, ಮತ್ತೆ ಎಲ್ಲರೂ ಅಮೆರಿಕದಾಗಿದ್ದಾರೆ. ಅಲ್ಲ, ಎಲ್ಲರೂ ಅಮೆರಿಕದಾಗಿದ್ದಾರೆ. I tell you the story. ಆ ಹುಡುಗರು ಐದು ವರ್ಷ ಮಾಡಿರ್ಬೋದು, ನಥಿಂಗ್ ರಾಂಗ್ ಇನ್ that, ಏನ್ ತಪ್ಪಿಲ್ಲ. ಯಾಕೆ ನಮ್ಮಲ್ಲೂ ಗುರು ಗೊತ್ತಲ್ಲ, ಅವನು ಒಬ್ಬ ಟೀಚರ್, ಅದೊಂದು ಕ್ಲಾಸ್ ಇರ್ತದೆ ನಮ್ಮಲ್ಲಿ, ನಾ ಹಂಗೆ ಇರಬೇಕು ಹಿಂಗೆ ಇರ್ಬೇಕು. ಆ ಬ್ಯಾರಿಯರ್ ಬಿಕ್ಕಿದ್ವಿ ನಾವು ಕಾಲೇಜ್ದಾಗ. I never a teacher, I always a friend. ಇವತ್ತಿಗೂ I mean Triple I T Dharwad join ಆಗಿ ಹತ್ತು ತಿಂಗಳಾತ. ಅಲ್ಲಿ ಕೂಡ ಅಲ್ಲಿ ಏನು ಮೇಂಟೈನ್ ಮಾಡಿದೆ ಅದೇ ಅಲ್ಲೂ ಮೇಂಟೈನ್ ಮಾಡ್ತಾ ಇದ್ದೇನೆ ಎಸ್ ಡಿ ಎಮ್ದಾಗ, ಇದು ಟ್ರಿಪಲ್ I T ಧಾರವಾಡದಾಗ. ಸೊ ಅದು ಹೇಳಿದ್ನಲ್ಲ, this has taught us lot of lot of lessons, right? Leadership quality ಕಲಿಸ್ತು S D M. ಆಮೇಲೆ ನಮಗೆ ಫ್ಯಾಮಿಲಿಗೆ ಎಲ್ಲ ಎಲ್ಲ ಒಳ್ಳೇದಾಗ್ಯದ. ಸೊ ನನ್ನ ಎಲ್ಲ ಕಾರ್ಯಕ್ರಮದೊಳಗೂ ಪರ್ವತಿ ಎಡಗೈ ಬಲಗೈ ಏನಂತೀರನ್ರಿ, ಯಾವಾಗಲೂ ಇರ್ತಿದ್ದ. ಪರ್ವತಿಗೆ ತಿಳಿಯರಾತು ಮಾಡ್ತಿದ್ದ. ಆ ರೋಟರಿ ಸಪೋರ್ಟ್ ಭಾಳ ಇತ್ತು ಅವಾಗ ನಮ್ಗೆ. ಅದ ಸ್ವಾಮಿಗಳು ಹೇಳಿದ್ರಲ್ಲ, ನೂರ ಎಂಟು ಕೆಲಸ ಮಾಡಿವಿ ನಾವು ಅವಾಗ. ರಾಜೇಂದ್ರ ಸಿಂಗ್ ನಾ ಹೇಳಿದ್ರ, ರಾಜೇಂದ್ರ ಸಿಂಗ್ ಅವ್ರು ಇದಕ್ಕೆ ಹೋಗಿ ಬಂದಿದ್ದ ರಾಜಸ್ಥಾನ, ಅಲ್ವಾರ್ ಅಲ್ವಾರ್ಕ್ ಹೋಗಿ ನಾನು ಎರಡು ದಿನ ಇದ್ದೆ ನನ್ನ ಪಿ ಎಚ್ ಡಿ ಟೈಪಿಗೆ. All good things. I think ಅದು legacy should go on. Satish ಇದ್ದಾನೆ, ಕೇಶವ್ ಇದ್ದಾನೆ. ಆಮೇಲೆ ಒಂದು ಮಾತ್ರ ಹೇಳ್ತೇನೆ, ನಮ್ಮ ಒಳ್ಳೆ ಕೆಲಸಕ್ಕೆ ನಮ್ಮ ಪತ್ರಿಕೋದ್ಯಮ ಮಿತ್ರರದ್ದು ಯಾವಾಗಲೂ ಬೆಂಬಲ ಯಾವಾಗಲೂ ಅದ.
ಹ್ಮ್ ಹನ್ನೊಂದು ಗಂಟೆ ಚಾಲೂ ಮಾಡಿದ್ರೆ ಒಂದು ಗಂಟೆ ಮಟ ಒಂದು ಎರಡು ಮೂರೈದು ಆಗಿದ್ದಿಲ್ಲ. ನಾನೇ ಇದ್ರ ಮಟ್ಟ ಹೋಗ್ಬೇಕ್ರಿ ಹೆಂಗಿದೆ ಅಂತೀವಿ. ಅವಾಗ ಸೀದಾ ಪರ್ವತಿ ಸರ್ ಏನ್ ನಿಲ್ಲಿಲ್ಲ ಅಂದ್ರೆ ಸೀದಾ ಗೋಪಿಯವರು ಇವ್ರು ಕೂಡಿ ಬಸ್ ಕರ್ಸಿದ್ರು ಹೇಳ್ತೀನಿ. ಆ ಹುಡುಗರು ಬಂದು ಒಂದು ಒಂದು ತಾಸು ಒಳಗ್ರಿ ಟೋಟಲ್ ಪೂರ ಕೆಂಪಾಗ್ಬಿಡುತ್ತಲ್ಲ.
ಪೂರ ಎರಡು ಬಸ್ ಹುಡುಗರು. ಆ ಹುಡುಗರು ಎನರ್ಜಿ ಲೆವೆಲ್ ಹಂಗಿರುತ್ತೆ. ಅವ್ರು ಒಬ್ರು ಒಬ್ರು ಆಟ ಆಡ್ಕೊಂತ ಇದು ಮಾಡ್ಕೊಂತ ಪೂರ ಬ- ಅದನ್ನ ಬಣ್ಣನ ಬಳದ್ಬಿಟ್ರು. Then ಆರ್ಟಿಸ್ಟ್ಗಳು ಬಂತು. ಆರ್ಟಿಸ್ಟ್ಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಸಮಥಿಂಗ್ ಏನೋ ಫಿಕ್ಸ್ ಮಾಡಿದ್ವಿ ಅವಾಗ ನಾವು. ಟೂ ಫಿಫ್ಟಿ ರುಪೀಸ್ ಒಬ್ಬರು ಆರ್ಟಿಸ್ಟ್ಗಳಿಗೆ ಇದು ಮಾಡೋದು ಮಾಡಿದ್ವಿ. ಅವಾಗ ಹಂಗೆ ಆತ. ಅಲ್ಲಿ ಕುಂತು ಸರ್ ಭಾಳ ಕಡಿಮೆ ಆಕೈತೆ, ಅಲ್ಲಿಂದ ಬಂದು ಇಲ್ಲಿಂದ ಬಂದು ಅಂತಿರು. ಅಷ್ಟೊತ್ತಿಗೆ ಬಂಡಿ ಗುಡ್ಡ ಸರ್ ಹೊಂಟಿದ್ರು ಅಲ್ಲಿ. ಬಂಡಿ ಗುಡ್ಡ ಸರ್, ಬಸವರಾಜ ಬಂಡಿ ಗುಡ್ಡ ಸರ್, ಬಾಯ್ ಸುನಿಲ್ ಏನಾಯ್ತು ಅಂದ್ರು. ಆ, ಇಲ್ಲ ಹಿಂಗಂತೆ. ಅದ್ರ ಏನಿಲ್ಲ, ಗಬ್ಬಕ್ಕನ ಬಾಯಲ್ಲಿ ಸೈಡ್ ಕರೆದು ಕಿತ್ತಾಗ ಒಂದು ಐದು ಸಾವಿರ ಕೊಟ್ಟು, ಪಾಪ ಕಲಾಕಾರ ಅದಾರ, ದುಡ್ಡು ಕೊಡ್ರಿ ಅವ್ರಿಗೆ, ಪಾಪ ಬಂದಿರ್ತಾರಂತೆ, ಅದನ್ನು ಕೊಡಿಸಿದ್ರು ಅವರು. ಅಂದ್ರೆ ಹಿಂಗೆ ನಾ ಹೇಳೋ ಅರ್ಥೇನು, ನಮಗೆ ಲೈಕ್ ಮಾಡಿ ಮತ್ತು ಆ ಮನಸ್ಸು ಸ್ಥಿತಿ ಇರುವಂಥ ನಮ್ಮ ಕೂಡ ಕೊಡ್ತಾರೆ. ಈಗ ನಾವು ನಮ್ದು ಯಾವುದೋ ಫೀಲ್ಡು, ಇವ್ರ ಕಾಲೇಜಲ್ಲಿ ನಾ ಕಲ್ತಿಲ್ಲ ಬಿಟ್ಟಿಲ್ಲ, ನಾವೆಲ್ಲ ಕೂಡ ಕಾರಣ ಏನಂದ್ರೆ ಮನಸ್ಸು ಒಂದಾಕಾವು. ನಾವು ಸೋಷಿಯಲ್ ವರ್ಕ್ ಮಾಡಕ್ಕೆ ನಾವು ಇಂಟ್ರೆಸ್ಟ್ ಬಂದಾಗ ಒಬ್ಬರೊಬ್ರು ಕೂಡ್ಕೊಂತ ಹೋದಿವಿ. ಈಗ ಇದಕ್ಕೆ ನಾರ್ಮಲಿ ನಮ್ಮಲ್ಲಿ ಸಾಕಷ್ಟು ನಿಮ್ಮ ಪತ್ರಿಕಾವರು ನಮ್ಗೆ ಗೊತ್ತಿಲ್ಲದೇ ನಾವೇನು ಮಾಡಿ ನಮ್ಮ ಕೆಲಸ ನಾವು ಒಟ್ಟು ಮಾಡಿರ್ತೀವಿ, ಪಬ್ಲಿಷ್ ಮಾಡಿರ್ತೀವಿ. ಭಾಳ ಜನ ಅಂತಾರ, ಏ ನಿಮ್ಮೆಲ್ಲ ಪೇಪರ್ನಾಗ ಬರ್ತಾವ್ರಿ. ನಮ್ಗೇನಿದೆ ನಮ್ಮ ಮೊನ್ನೆ ಅದ ನನ್ನ ಶೆಡ್ಯೂಲ್ ಆಗಿ ಇವತ್ತು ಇನ್ನೊಂದು ಏನೈತಿ, ಕಾಲೇಜ್ ಅಂದ್ರೆ ನಮ್ಮ ಜೋಡಿ ಎತ್ತುಗಳು ಇಬ್ರು ಅವರು. ಒನ್ ಟೈಮ್ ಜೋಡಿ ಎತ್ತಿದ್ದಂಗೆ ಇವರು S D M R Gopi sir, Parvat sir ಅಂತ ಹೇಳಿ. ಯಾಕಂದ್ರೆ ನಾವು ಮೊದಲು ಹೆಚ್ಚಿಗೆ ಹೋಗಿದ್ದಿಲ್ಲ, ಆಮೇಲೆ ಕಾಲೇಜ್ ಹೋಗಾಕತ್ತೆ. ಅಲ್ಲಿವರೆಗೆ ನಂಗೆ ಇವು ಇವರು ಎಸ್ ಡಿ ಎಮ್ ಸೀದಾ ಗೋಪಿ ಸರ್ ಫೋನ್ ಹಚ್ಚಿದ್ದು, ಹೋಗೋ ಪ್ರಶ್ನೆ ಬರ್ತಿಲ್ಲ. ಆಮೇಲೆ ಮತ್ತೆ ಇವೆಂಟ್ ಮಾಡಕತ್ತೀವಿ, ನಮ್ಮ ಇಂಜಿನಿಯರ್ ಸಿಗಂಟ ಹೊಂಟಿವಿ. ಹೊಂಟ ಮೇಲೆ ಸರ್ ಕಚೇರಿ ಸರ್ ಸಿಕ್ಕರು, ಎಲ್ಲರೂ ಕಿರಣ ಸರ್ ಸಿಕ್ಕರು. ಸೊ ಹಿಂಗೆ ನಾ ಹೇಳೋದು ಅರ್ಥ ಏನಿದೆ, ಇಂಥ ಮನುಷ್ಯ ಅವ್ರಿಗೆ ನಮ್ಮ ರೋಟರಿ ಜಾಯ್ನ್ ಆಗ್ತಾರೆ. ನಿಮ್ಗೆ ಹೇಳ್ತೀನಿ, ಅದು ರೋಟರಿ ಒಳಗೆ ಹೆಂಗಿರುತ್ತೆ, ರೋಟರಿ ಫಂಡ್ ಎಲ್ಲೂ ಬರೋದಿಲ್ಲ ರೀ. ನಾವನ್ನು ಫೀಸ್ ಕೊಟ್ಟಿರ್ತೀವಿ. ಫೀಸ್ ಕೊಟ್ಟು ನಾವೇನೈತಲ್ಲ ಏನೋ ಒಂದು ಇವೆಂಟ್, ಈಗ ಅಧ್ಯಕ್ಷ ಆದವರು ತಲೆಯಾಗ ಏನೋ ಚಲೋ ವಿಚಾರ ಬಂತು, ಇಂಥ ಒಂದು ಚಲೋ ಪ್ರಾಜೆಕ್ಟ್ ತೊಗೊಂಬಂದ್ರಂದ್ರೆ ನಾವು ನಮ್ಮಲ್ಲೇ ಕೇಳ್ತೀವಿ ಏನಂತ, ಹಿಂಗೆ ಒಬ್ಬೊಬ್ರು ಒಂದು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಹಾಕೊಂಡು ಎರಡು ಸಾವಿರ. So hats off to him. ಯಾಕಂದ್ರೆ ಸೋಷಿಯಲ್ ಸರ್ವಿಸಿಗೆ ಈಸ್ ಯಾವಾಗಲೂ ಮುಂದಿರ್ತಾರೆ. ಈ ರೀತಿ ಇವು ನಿವೃತ್ತ ಜೀವನ ಅನ್ನೋಕ್ಕಿಂತ ನಾನು welcome to social service ಅಂತ ಹೇಳಿ ಫಂಕ್ಷನ್ ಫಂಕ್ಷನ್ ಮಾಡಿಸ್ತಾರೆ ಅಂತ ಹೇಳ್ತೀನಿ.
ಫೋನ್ ಬಂದಾನ ಯಾವುದೋ ಒಂದು ಸುದ್ದಿ ಮೊಬೈಲ್ನಾಗ ಎಡಿಟ್ ಮಾಡ್ಲಿಕ್ಕತ್ತಿದ್ದೆ, ಆಮೇಲೆ ಕಾಲ್ ಮಾಡ್ತೇನೆ ಅಂತ ಹೇಳಿದೆ. ಮುಂದೆ ಸ್ವಲ್ಪ ಹೊತ್ತಿಗೆ ಕಾಲ್ ಮಾಡಿದ ಮೇಲೆ ನಾಳೆ ಪತ್ರಕರ್ತರಿಗೆ ಒಂದು ಊಟ ಇಟ್ಟೇನಿ, ಮಧ್ಯಾಹ್ನದಾಗ ಮಂದಾರ ಅಂತಂದರು. ಅಂದರೆ ಪತ್ರಕರ್ತರಿಗೆ ಊಟ, ಮಂದಾರ ಮಧ್ಯಾಹ್ನ ಒಂದಕ್ಕೊಂದು ಸಂಬಂಧ ಇಲ್ಲ ಅದು. ಹಾಂ, ಇದೇನಿದೆ ಅಂತ ಹೇಳಿ ನಾನು ಇಲ್ಲಿಲ್ಲ ಎಲ್ಲರಿಗೂ ಹತ್ರ ಆಗ್ತದೆ ಅಂತ ಹೇಳಿ ಮಾಡೀನಿ, ಆಮೇಲೆ ಬೇಕಾದ್ರೆ ಬೇರೆ ಒಂದು ಪ್ರತ್ಯೇಕವಾಗಿ ಮಾಡೋಣ ಅಂತ ಅಂತ ಹೇಳಿದ್ರು ಡಿಪಾರ್ಟ್ಮೆಂಟ್ನಾಗ. ಅವ ಹೇಳಿದೆ, ನಾನು ನಿಮ್ಮ ಗುರುಗಳದಂಗೆ ಪಾರ್ಟಿ ಅದಪ್ಪ ಮಧ್ಯಾಹ್ನದ ಊಟಕ್ಕೆ ಹೊಂಟೇನಿ ಅಂತ ಹೇಳಿದೆ ನಾನು. ಅವ ಅಂತ ಹೋಗಿ ಬಾ, ಹಾಂ ಇವತ್ತು ನಾ ಏನರ ಆಗಿದ್ದೆ, ಯಾಕಂದ್ರೆ ನಾವು P U C second year fail ಆಗಿ ಮತ್ತೆ ಸಪ್ಲಿಮೆಂಟ್ರಿ ಕೂತ್ ಪಾಸ್ ಆಗಿ ಇಂಜಿನಿಯರಿಂಗ್ ಸೇರ್ಕೊಂಡು ಇಂಜಿನಿಯರಿಂಗ್ ಒಳಗೆ ಅತ್ಯುತ್ತಮ ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿ ಇವತ್ತೊಂದು ಒಳ್ಳೆ ಉದ್ಯೋಗ. Last month he joined a new job with a very good package. ಹಾಂ, ಅದಕ್ಕೆ ಇವತ್ತು ನಾ ಏನಾರ ಆಗೇನೆ ಅಂತಂದ್ರೆ ನನಗೆ ಪರ್ವತಿ ಸರ್ ಕಾರಣ. ಅದಕ್ಕೆ ನೀ ಇವತ್ತಿನ ಹಂಗೆ ಹೋಗಿ ಬಾ, ಫಾರ್ಮ್ಯಾಲಿಟಿ ಹೋಗಿ ಬಾ. ಹಾಂ, ಆಮೇಲೆ ಈಗ ಅವ ಇನ್ನೂ ಒಂದು ತಿಂಗಳಾಗಿಲ್ಲ, ಈ ಈ ಮಂತ್ ಎಂಡಿಗೆ ಒಂದು ತಿಂಗಳಾಗ್ತದೆ. ನನ್ನ ಹೊಸ ಪಗಾರ ಬಂದು ಕೂಡ ನಿಂಗೆ ರೊಕ್ಕ ಕೊಡ್ತೇನೆ ಸರ್, ಒಂದು ಬೆಸ್ಟ್ ಪಾರ್ಟಿ ಕೊಡು ಅಂತ ಹೇಳ ನಾವು. ಹಾಂ ಹಾಂ ಅದಕ್ಕೆ ನಾ ಅಂದೆ, ಮತ್ತೆ ಇದನ್ನ ಪಬ್ಲಿಕ್ನಾಗ ಹೇಳಿದ್ರೆ ನಮ್ಮ ಅಷ್ಟು ಪತ್ರಕರ್ತರ ಫ್ರೆಂಡ್ಸ್ ನಮಗೂ ಅಂತಾರೆ, ಮತ್ತೆ ಏನು ಮಾಡಿ ಎಲ್ಲರಿಗೂ ಕೊಡು ಅಂತ ಹೇಳ ನಾವು. ಹಾಂ, ಅಂದ್ರೆ what I mean to say is, ಆಗಲೇ ಗೋಪಿ ಹೇಳ್ದ ಏನಂತೆ, ಹುಡುಗರು ಎವರೇಜ್ ಇರ್ತಾರೆ, ಎಲ್ಲರೂ ಒಂದೇ ಲೆವೆಲ್ ಇರಂಗಿಲ್ಲ. ನಾನು ಮೂವತ್ತೈದು ವರ್ಷ ಮಾಸ್ತರ್ಕಿ ಮಾಡೀನಿ, ಅಲ್ಲಿ ಎಲ್ಲ ಥರದ ಹುಡುಗರ್ನು ನಾವು ನೋಡಿರ್ತೀವಿ. ಎಲ್ಲರನ್ನೂ ಅವರಲ್ಲಿ ಆತ್ಮವಿಶ್ವಾಸ ತುಂಬಿ ನಿಂದಲೂ ಒಂದು ಏನೋ ಶಕ್ತಿ ಅದ, you can also achieve something ಅಂತ ಅನ್ನುವಂಥ ಆ ಇದನ್ನು ಕೊಡ್ತಾರಲ್ಲ, ಏನು ಮೆಂಟ್ರಿಂಗ್ ಮಾಡ್ತಿರಲ್ಲ, that takes them. ಅವ ನಮ್ಮ ಮಾರ್ಕ್ಸ್ ಗೀರ್ಸ್ ಏನೂ ಸಂಬಂಧ ಇಲ್ಲ. ಈಗ ನಾವೇನು ನಾವು ಕಂಪ್ನಿ ಒಳಗೆ ಕೆಲಸ ಮಾಡ್ತೀವಿ, ಅದ್ರ ಮೇಲಿಂದ ನಮ್ಮದು ಅಸೆಸ್ಮೆಂಟು ಎಲ್ಲ ಮಾಡ್ತಾರೆ. So I am very grateful to my teachers. ಎಲ್ಲರೂ ಸೇರಲ್ಲ ನಮಗೆ ಭಾಳ ನಮ್ಗೆ ಸಪೋರ್ಟ್ ಮಾಡಿದ್ರು ಅವರು. Not only ಇನ್ ಏನು ತನ್ನ ಕೋರ್ಸ್ ಒಳಗೆ ಅಷ್ಟೇ ಅಲ್ಲ, to develop as a good human being ನಮ್ಗೆ ಭಾಳ ಹೆಲ್ಪ್ ಮಾಡ್ಯಾರ. ಅದಕ್ಕೆ ನಾ I am highly obliged to this school. ನೀ ದಯವಿಟ್ಟು ಅದನ್ನು ನಿನಗೆ ಅವಕಾಶ ಸಿಕ್ಕರೆ ಮಾತಾಡಬೇಕಾದ್ರೆ ಹೇಳು, ಇಲ್ಲ ನಂಗೆ ಪರ್ಸ್ನಲಿ ಅವ್ರಿಗೆ ಹೇಳಂತ ಹೇಳಿದ್ದ. ಅದಕ್ಕೆ ಇದೊಂದು ಅವಕಾಶ ಸಿಕ್ತು ನನಗೆ.
Sir sir ಒಂದು ಸೆಕೆಂಡ್ ಸರ್. ಸರ್ ಇಲ್ಲಿ ನೋಡಿ.
ಕೇಶವ್ ಸರ್ ಮುಂದೆ ಬರ್ರಿ ಸರ್. ಹಾಂ, ಎಸ್.
Yes sir.
ಗುರು ಸರ್, ಇಂಥದ್ದೊಂದು ಇವೆಂಟ್ ಮಾಡ್ತಾ ಇದ್ದೀವಿ, ಮತ್ತೆ ಏನ್ ಮಾಡ್ಬೇಕ್ರಿ, ಅದಕ್ಕೆ ಪ್ರೆಸ್ ಮೀಟ್ ಕರಿಬೇಕು ಅಥವಾ ಬರೀ ಪ್ರೆಸ್ ನೋಟ್ ಕಳಿಸ್ಬೇಕು ಅಥವಾ ಏನು ನಾವು ರಿಪೋರ್ಟ್ ಆದ್ಮೇಲೆ ರಿಪೋರ್ಟ್ ಕಳಿಸ್ಬೇಕು, ಮೊದ್ಲೇ ಕಳಿಸ್ ಎಲ್ಲ ಅವ್ರು ನಮಗೆ ಈ ಒಂದು ಏನಿತ್ತಂದ್ರೆ, ಈಗ ಗೋಪಿನಾಥ್ ಸರ್ ಅವರು ಅಗದಿ ಮಾರ್ಮಿಕವಾಗಿ ಹೇಳಿದ್ರು ಅದನ್ನ. ಇದೇನು ನಮ್ಮ ಪರ್ಸನಲ್ ಗ್ರೋತ್ ಆಗ್ಲಿ ಅಥವಾ ನಮ್ಮ ಸಂಸ್ಥೆ ಗ್ರೋತ್ ಆಗ್ಲಿ, ಅದಕ್ಕೆ ಏನಾದ್ರೂ ಒಂದು ಮೇಜರ್ ಒಂದು ಕಾಂಟ್ರಿಬ್ಯೂಷನ್ ಇದ್ರೆ ಅದು ಪತ್ರಿಕೋದ್ಯಮದ್ದು, ಮೀಡಿಯಾದು. ಯಾಕಂದ್ರೆ ನಿಮ್ಮಿಂದ ಅದು ಎಕ್ಸ್ಪೋಜರ್ ಸಿಗ್ಲಿಲ್ಲ ಅಂದ್ರೆ ಯಾವುದೇ ಒಂದು ಇವೆಂಟು, ಯಾವುದೇ ಒಂದು ಅಚೀವ್ಮೆಂಟ್ ಮಾಡಿದ್ದದ್ದು ಅರಿವು ಯಾರಿಗೂ ಆಗಂಗಿಲ್ಲ. ಅದಕ್ಕೋಸ್ಕರ ತಾವು ನಮಗೆ ಇಷ್ಟು ದಿವಸ ಏನು ಸಹಾಯ ಮಾಡಿದ್ರಿ, ಏನು ನಮಗೆ ಎಲ್ಲ ಸಹಕಾರ ಕೊಟ್ರಿ, ಅದಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ಒಂದು ಅನಂತ ಅನಂತ ಧನ್ಯವಾದವನ್ನು ನಾನು ನೀಡಬೇಕಂತ ಹೇಳಿ ಇದು ಒಂದು ಇದು ಕೂಟ ಏರ್ಪಾಡು ಏರ್ಪಾಡು ಮಾಡ್ಬೇಕಂತ ನಾನು ವಿಚಾರ ಮಾಡಿದ್ದೆ. ರಿಟೈರ್ಮೆಂಟ್ ಆದ ತಕ್ಷಣ ಮಾಡಬೇಕು ಅಂತ ಇತ್ತು. ಅದ್ರಾಗ ನಮ್ಮ ಸುನಿಲ್ ಬಾಗೇವಾಡಿ ಕೂಡಿ ಇದು ಸಣ್ಣ ಒಂದು ಇಂಥ ಸಮಾರಂಭನೇ ಮಾಡ್ಬಿಡೋಣ ಅಂತೇಳಿ ಅವರು ನಮ್ಗೆ ಒಂದು ಇದು ಕೊಟ್ಟರು, ಐಡಿಯಾ ಕೊಟ್ಟರು. ನಮ್ಮ ಮಾರ್ತಾಂಡ್ ಕಟ್ಟಿಯವರು ಇದನ್ನೆಲ್ಲ ಬಹಳ ಸುಸಜ್ಜಿತವಾಗಿ ಆರ್ಗನೈಸ್ ಮಾಡಿದ್ರು. ಸೊ ಅವ್ರಿಗೂ ಧನ್ಯವಾದಗಳು. ಸೊ ಎಲ್ಲ ಎಲ್ಲರೂ ತಮ್ಮ ಪತ್ರಿಕೋದ್ಯಮದಲ್ಲಿ ಇದ್ದವರು, ನಮ್ಮ ಶ್ರೀನಿಧಿ ಅವ್ರಿಗಾಗಿರ್ಬೋದು, ನರಸಿಂಹಪೇಟೆ ಆಗಿರ್ಬೋದು, ಯಾ ಎಲ್ಲರೂ ಎಲ್ಲರೂ ಎಲ್ ಯಾರು ನಮಗೆ ಇಷ್ಟೊಂದು ಒಳ್ಳೆ ಕೋಆಪರೇಷನ್. ನಾವು ಯಾವಾಗಲೂ ಒಂದು ಫೋನ್ ಮಾಡಿ ಹೇಳಿದ್ರೆ ಪ್ರೆಸ್ ಮೀಟಿಂಗ್ ಬರೋರು, ನಮ್ಮ ಪ್ರೆಸ್ ಕವರೇಜ್ ಮಾಡೋರು ಎಲ್ಲ. ನಾ ಅವ್ರ ಮೆಸೇಜ್ ಆಗ್ತಿದ್ದೆ ಮತ್ತು sir today's paper it has not come, don't worry it will come tomorrow ಅಂತ ನಮ್ಮ ಶ್ರೀನಿಧಿ ಅವರು ನನ್ಗೆ ವಾಪಸ್ ರಿಪ್ಲೈ ಕೊಡೋರು. ಮತ್ತು ಮರುದಿವ್ಸ ಅದನ್ನ ಹಾಕೊಂಡ್ ನೋಡೋರು. ಸೊ ಹಂಗ ಇದು ಆಗಿ ಬಂದಿತ್ತು. ಯಾಕಂದ್ರೆ ನಮ್ಮ ನಮಗೆ ಒಂದ್ ಸ್ವಲ್ಪ ಕಳ್ಕಳಿ ನಮ್ಮ ಇಂಗ್ಲೀಷ್ ಓದೋರು ನಮ್ಮ ಸ್ಟೂಡೆಂಟ್ಸ್ ಎಲ್ಲ they read Deccan Herald more. So ಅದಕ್ಕೆ ಅವ್ರಿಗೆ ಸ್ಪೆಷಲಿ ಇದು ಮಾಡ್ತಿದ್ವಿ. ಸೊ ಈ ತರ ಎಲ್ಲ ಮಾಡಿದ್ವಿ. ಒಂದು ಗೋಪಿನಾಥ್ ಸರ್ ಹೇಳಿದ್ರು, ಶಿಂದೆ ಅವರು ಹೇಳಿದ್ರು, ಬಹಳ ಒಂದು sir till today in my thirty four years of teaching ಇಂಥ ಒಬ್ಬ ವಿದ್ಯಾರ್ಥಿ ನಾನು ಎಲ್ಲೂ ಕಂಡಿಲ್ಲ who is good for nothing, useless, ಎದಕ್ಕೂ ಬಾರ್ದವ ಅಂತ ಎಂದೂ ಕಂಡಿಲ್ಲ ಸರ್ ನಾನು. ಅವ ಅಭ್ಯಾಸದಾಗ ಚಲೋ ಇರ್ಲಿಕ್ಕಿಲ್ಲ, ಅವ ಆಡದಾಗ ಚಲೋ ಇರ್ಬೋದು, ಅವ ಅಭ್ಯಾಸದಾಗ ಚಲೋ ಇರ್ಲಿಕ್ಕಿಲ್ಲ, ಆಡದಾಗ ಚಲೋ ಇರ್ಲಿಕ್ಕಿಲ್ಲ, ಒಳ್ಳೆ ಸಂಘಟಕ ಇರ್ಬೋದು, he can get things done, ಅವನು ಒಳ್ಳೆ ಸಂಗೀತಕಾರ ಇರ್ಬೋದು. ಯಾವುದೇ ಒಂದು ಒಂದು ಹಿಡನ್ ಅವನ್ ಪ್ರತಿಯೊಂದು ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ. And the task of the teacher, ನನ್ನ ನನ್ನ ಪ್ರಕಾರ ಅಂತೂ the main task of the teacher is to find out that quality in that student and bring it out. ಅವನಿಗೆ ಆ ಕ್ವಾಲಿಟಿ ತಂತ ಡಿಸ್ಕವರ್ ಮಾಡಿಕೊಂಡು ಒಂದು ಕಾನ್ಫಿಡೆನ್ಸ್ ಬಂತಂದ್ರೆ he can conquer the world. That is my philosophy in teaching. ಯಾಕಂದ್ರೆ ಏನಾಗ್ತದೆ, ಬಹಳ ಸರ್ತಿ ತಾಯಿ ತಂದೆಯವರು they go straight jacketed. ನೋಡಪ್ಪ, ನೀ ಡಾಕ್ಟರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ನಾ ಡಾಕ್ಟರ್ ಇದ್ದೀನಿ, ನೀನ್ ನನ್ನ ಮಗ, ನೀ ಡಾಕ್ಟರ್ ಆಗ್ಬೇಕು. ಅವ್ನು ಡಾಕ್ಟರ್ ಆಗೋ ಅವ್ನು ಸ್ಮಾರ್ಟ್ ಸಿಗ್ಲಿಲ್ಲ ಅಂದ್ಕೂಡ್ಲೆ ಅವ್ರ ತಾಯಿ ತಂದೆ go into some kind of ಏ ನಮ್ಮ ಮಗ ಯೂಸ್ಲೆಸ್ ರೀ, ಅವ್ನು ಏನು ಮಾಡ್ತಾ ಇಲ್ಲ, ಈ ಈ ಲೆವೆಲ್ಗೆ ಹೋಗ್ತಾರೆ. Whereas as a teacher we have got that capacity and that uh, you know mandate to see that uh, we discover the hidden talent in that student. So ಅದು ಮಾಡಬೇಕು ಅಂತ ನನ್ಗನ್ಸ ಸಾಧ್ಯ ಆದ ಮಟ್ಟಿಗೆ ಮಾಡಿದೀವಿ. ಅದು ಎಷ್ಟು ಸಕ್ಸಸ್ಫುಲ್ ಆಗಿಯೋ ಗೊತ್ತಿಲ್ಲ. ಬಟ್ ನಮ್ಮ ಜಮಖಂಡಿ ಅವ್ರು ಈಗ ಹೇಳ್ದಂಗ ಅವರ ಮಗ ಏನೋ ಹೇಳಿದಕ್ಕೆ ಹೇಳಿದ್ನಂತ. ಸೊ ಈ ತರ ಒಂದ್ ನಾಲ್ಕು ಹುಡುಗರು ಅದ ಇಂಥ ಮಾತುಗಳನ್ನ ನಮ್ಮ ಬಗ್ಗೆ ಹೇಳಿದ್ರಂದ್ರೆ ಖುಷಿ ಆಗ್ತದೆ. So we are very happy about it. ಇದನ್ನೇ ಆಗ್ತಾ ಇರಬೇಕು. ಇನ್ನು ನಮ್ಮ ಮುಂದಿನ ಜನರೇಷನ್ಸ್ ಅಲ್ಲೂ ಇದು ಇಂಥ ಆ, ಒಳ್ಳೆ ಒಳ್ಳೆ ಆ, ಕಾರ್ಯ ನಮ್ಮ ಸಂಸ್ಥೆಯಲ್ಲಿ ನಮ್ಮ ಸ್ನೇಹಿತರಿಂದ ನಡೀತಾ ಇರಬೇಕು. ನಮ್ಮ ಹಿರಿಯರದೆಲ್ಲರದ್ದು ಮಾರ್ಗದರ್ಶನ ಇರಬೇಕು. ಇದು ಈ- ಈ ತರ ಒಂದು ಒಳ್ಳೆ ತಮ್ಮದು ಮುಖ್ಯವಾಗಿ ಎಲ್ಲದಕ್ಕೂ ಸಹಕಾರ ನಮಗೆ ಒಂದು ಆ, ಇದು ಆ, ಜಗತ್ತಿಗೆ ಒಂದು ಕನ್ನಡಿಯಾಗಿ ಒಂದು ತೋರಿಸ್ಲಿಕ್ಕೆ ಒಂದು ಅವಕಾಶ ತಾವು ನೀಡಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you, thank you.